ಮೂರು ಬಾರಿ ಓಂಕಾರ ಹೇಳ್ತೀವಿ. सहनाववतु सहनौ भुनक्तु सह वीर्यं करवावहै ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾಣಮುದ್ರೆಯನ್ನು ಇಟ್ಕೊಳ್ತೀವಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. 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 ಗಾಯತ್ರಿ ಮಂತ್ರ ಮೂರು ಬಾರಿ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಅಗ್ನಿಯೇ ಸ್ವಾಹಾ.
ಅಗ್ನಿಯೇ ಇದಂ ನಮಃ.
ಅಗ್ನಿಯೇ ಇದಂ ನಮಃ.
ಪ್ರಜಾಪತಯೇ ಸ್ವಾಹಾ.
ಪ್ರಜಾಪತಯೇ ಸ್ವಾಹಾ.
ಪ್ರಜಾಪತಯೇ ಇದಂ ನಮಃ.
ಪ್ರಜಾಪತಯೇ ಇದಂ ನಮಃ.
ಪೂರ್ಣ ಮನಸ್ಸಿನಿಂದ ನಮಸ್ಕಾರವನ್ನು ಮಾಡ್ಕೊಳ್ತೀವಿ ಅಗ್ನಿದೇವತೆಗೆ. ಸಂಪೂರ್ಣ ಶರಣಾಗತಿಯಿಂದ ಮನಪೂರ್ವಕವಾಗಿ ನಮ್ಮ ಕೃತಜ್ಞತೆಗಳನ್ನು, ಧನ್ಯವಾದವನ್ನು, ಪ್ರಾರ್ಥನೆಯನ್ನು ಸಲ್ಲಿಸಿ, ನಮಸ್ಕಾರವನ್ನು ಸಲ್ಲಿಸಿ. ನಮ್ಮ ಸಂಕಲ್ಪವನ್ನು ಮನಸ್ಸಿನಲ್ಲಿ ವ್ಯಕ್ತಪಡಿಸಿ ಅಗ್ನಿದೇವತೆಗೆ ನಮ್ಮ ಸಂಕಲ್ಪವನ್ನು ತಿಳಿಸ್ತಾ ಇದ್ದೀವಿ. ನಮ್ಮ ಮನದಾಳದ ಸಂಕಲ್ಪ ನೆರವೇರಲಿಕ್ಕೆ ಬೇಕಾದಂಥ ಎಲ್ಲ ಶಕ್ತಿಯನ್ನು ದಯಪಾಲಿಸಲಿ ಅಂತೇಳಿ ಅಗ್ನಿದೇವತೆಯನ್ನು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಅಗ್ನಿ ನಮಸ್ಕಾರ. ಎರಡೂ ಕೈಗಳನ್ನು ಮುಂದೆ ಇಡಿ, ಹೇಳ್ತಾ ಬನ್ನಿ. ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶ ಪ್ರಜ್ಞಾಂ ಬಲಂ ಆಯುಷ್ಯಂ ದೇಹಿ ಮೇ ಅವ್ಯಾವಾಹನ.
ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶ ಪ್ರಜ್ಞಾಂ ಬಲಂ ಆಯುಷ್ಯಂ ದೇಹಿ ಮೇ ಅವ್ಯಾವಾಹನ.
ಅಗ್ನಿ ನಮಸ್ಕಾರವನ್ನು ಮಾಡ್ತಾ ಸಂಕಲ್ಪವನ್ನು ನೆರವೇರಲಿಕ್ಕೆ ಬೇಕಾದಂಥ ಸರ್ವಶಕ್ತಿಯನ್ನು ನೀಡಲಿ. ಸ್ವತಃ ಈ ಒಂದು ಸಂಕಲ್ಪವನ್ನು ಪೂರ್ಣಗೊಳಿಸ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳು, ಅನುಕೂಲಗಳು ಆಗಲಿ ಅಂಥೇಳಿ ಅಗ್ನಿದೇವತೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಹಾಗೆ ವಿಶ್ವ ಚೈತನ್ಯ ಶಕ್ತಿಯನ್ನು ನೆನಪಿಸ್ಕೊಳ್ತೀವಿ, ಬ್ರಹ್ಮಾಂಡವನ್ನು ನೆನಪಿಸ್ಕೊಳ್ತೀವಿ. ವಿಶ್ವಶಕ್ತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನಮ್ಮ ಸಂಕಲ್ಪ ಪೂರ್ಣವಾಗುವಂತಹ ಅನುಕೂಲಗಳು, ಅದಕ್ಕೆ ಬೇಕಾದಂಥ ಸಮಯ ಸಂದರ್ಭಗಳು ಇವೆಲ್ಲವೂ ಸಹ ಒದಗಲಿ ಅಂತೇಳಿ ವಿಶ್ವಶಕ್ತಿಯಲ್ಲಿ ನಾವು ನಮ್ಮ ಸಂಕಲ್ಪವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಓಂ ಪೂರ್ಣಮದ ಪೂರ್ಣಮಿದಂ
ॐ पूर्णमदः पूर्णमिदं
ಪೂರ್ಣಾತ್ ಪೂರ್ಣಮುದಚ್ಯತೆ
पूर्णात् पूर्णमुदच्यते
ಪೂರ್ಣಸ್ಯ ಪೂರ್ಣಮಾದಾಯ
पूर्णस्य पूर्णमादाय
ಪೂರ್ಣಮೇವಾವಶಿಷ್ಯತೆ.
पूर्णमेवावशिष्यते।
ಓಂ ಶಾಂತಿ ಶಾಂತಿ ಶಾಂತಿ.
ॐ शान्ति शान्ति शान्तिः।
ನಮ್ಮ ಸಂಕಲ್ಪ ಪೂರ್ಣಗೊಂಡಿದೆ. ಸಂಕಲ್ಪದಲ್ಲಿರ್ತಕ್ಕಂಥ ಪ್ರತಿಫಲ ಪೂರ್ಣಗೊಂಡಿದೆ. ಆ ಪೂರ್ಣತ್ವದಲ್ಲಿ ನಾವು ಆ ಒಂದು ಅನುಭವವನ್ನು ಹೊಂದಿದ್ದೀವಿ. ಆ ಪೂರ್ಣತ್ವಕ್ಕೆ ಕಾರಣವಾದಂಥ ಬ್ರಹ್ಮನಿಗೆ, ಬ್ರಹ್ಮಾಂಡಕ್ಕೆ ನಮ್ಮ ಅಂತರಾಳದಿಂದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ.